ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಎಲ್ಲರಿಗೂ ಮಲ್ನಾಡ್ ಕೆಫೆಗೆ ಸ್ವಾಗತ ಹೇಳ್ತಾ, ಇನ್ನೇನು ಗೌರಿ ಗಣೇಶ ಹಬ್ಬ ಬಂದೇ ಬಿಡ್ತು. ನಮ್ಮ ಕಡೆ ಗೌರಿ ಹಬ್ಬಕ್ಕೆ ಯಾವಾಗ್ಲೂ ಒಂದು ಸೊಪ್ಪು ಸಾರು ಅಥವಾ ಸೊಪ್ಪು ಪಲ್ಯ ಮಾಡಬೇಕು ಅನ್ನೋದು ವಾಡಿಕೆ. ತುಂಬ ಥರದ ಸೊಪ್ಪನ್ನು ಒಟ್ಟಾಕಿ ಮಾಡುವಂಥದ್ದು ಒಂದು ವಾಡಿಕೆ. ಆದರೆ ಯಾವಾಗಲೂ ವಿಧ ವಿಧವಾದ ಸೊಪ್ಪನ್ನು ಹಾಕಿ ಸಾಂಬಾರು ಮಾಡೋ ಬದಲು ತರಕಾರಿ ಮತ್ತು ಸೊಪ್ಪನ್ನು ಸೇರಿಸ್ಬಿಟ್ಟು ಸಾಂಬಾರು ಮಾಡಿದರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನಿವತ್ತು ಮಲ್ನಾಡ್ ಶೈಲಿಯಲ್ಲಿ ಸೊಪ್ಪು ಸಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಈ ಸಲ ಗೌರಿ ಹಬ್ಬಕ್ಕೆ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಈ ಸಾರು ಮಾಡೋದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ. ನಾನಿಲ್ಲಿ ಹರವೆ ಸೊಪ್ಪು ತಗೊಂಡಿದ್ದೀನಿ. ಎರಡು ಥರದ ಹರವೆ ಸೊಪ್ಪು ತಗೊಂಡಿದ್ದೀನಿ. ಕೆಂಪು ಹರವೆ ಸೊಪ್ಪು ಮತ್ತು ಹಸಿರು ಹರವೆ ಸೊಪ್ಪು ಎರಡನ್ನೂ ತಗೊಂಡಿದ್ದೀನಿ. ಆನಂತರ ಒಂದು ಟೊಮೆಟೊನ ತಗೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನೂ ಕೂಡ ಸಣ್ಣದಾಗಿ ಹೆಚ್ಚಿ ತಗೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ತರಕಾರಿ ಬೇಕಲ್ವ, ಅದಕ್ಕೆ ನಾನಿಲ್ಲಿ ಕ್ಯಾರೆಟ್ ತಗೊಂಡಿದ್ದೀನಿ. ಮಾಮೂಲಿಯಾಗಿ ಚಿಕ್ಕ ಹೋಳು ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆಯೇ ಆಲೂಗಡ್ಡೆ ಜೊತೆಗೆ ನಾನು ಬೀನ್ಸ್ ಕೂಡ ತಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕಾಗುತ್ತೆ. ಸೊಪ್ಪನ್ನು ನಾನು ಹೆಚ್ಚಕ್ಕೆ ಮುಂಚೆನೇ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ತರಕಾರಿನೂ ಕೂಡ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಪಾತ್ರೆಯಲ್ಲಿ ಒಂದು ಹಿಡಿಯಾಗಷ್ಟು ತೊಗರಿಬೇಳೆನ ಹಾಕಿ ಈ ರೀತಿಯಾಗಿ ಒಂದು ವಿಷಿಲ್ ಹಾಕಿ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ. ನಂತರ ಏನು ಮಾಡಬೇಕಂದ್ರೆ ಇದೇ ಕುಕ್ಕರ್ಗೆ ತರಕಾರಿನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ಎಲ್ಲ ತರಕಾರಿನ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಈರುಳ್ಳಿ ಮತ್ತು ಟೊಮೆಟೊ, ಸೊಪ್ಪು ಏನು ಹೆಚ್ಚಿಟ್ಕೊಂಡಿದ್ವಿ ಅದನ್ನೆಲ್ಲವನ್ನು ನಾವೀಗ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಇನ್ನು ಸಬ್ಬಸಿಗೆ ಸೊಪ್ಪು ಹಾಗೆ ಬೇರೆ ಸೊಪ್ಪುಗಳನ್ನು ಕೂಡ ಸೇರಿಸ್ಕೋಬೋದು. ಹಳ್ಳಿ ಕಡೆ ಆದರೆ ತುಂಬ ಥರದ ಸೊಪ್ಪು ತೋಟದಲ್ಲೆಲ್ಲ ಸಿಗುತ್ತೆ, ಅದನ್ನೆಲ್ಲ ನಾವು ಸೇರಿಸ್ಕೋತೀವಿ. ಹಾಗೆ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಅಂದರೆ ಒಂದು ಚಮಚದಷ್ಟು ನಾನು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆ ಒಂದು ಲೋಟದಷ್ಟು ನೀರನ್ನು ಹಾಕಿಬಿಟ್ಟು ಇದನ್ನು ಒಂದು ಸ್ವಲ್ಪ ಬೇಯಿಸ್ಕೋತೀನಿ, ಅಥವಾ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ಅಷ್ಟರ ತನಕ ರುಬ್ಕೊಳ್ಳೋಕ್ಕೆ ಏನೇನು ಮಸಾಲೆ ಬೇಕೋ ಅದನ್ನು ಹುರ್ಕೋಬೇಕು. ಅದಕ್ಕೆ ನಾನು ಒಂದು ಬಾಣಲೆ ತಗೊಂಬಿಟ್ಟು ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ ಐದರಿಂದ ಆರು ಒಣಮೆಣಸಿನ್ಕಾಯಿನ ಹಾಕ್ಕೋಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಬಾಡಿ ಆದಮೇಲೆ ಈಗ ಎರಡು ಚಮಚದಷ್ಟು ಧನಿಯಾನ ಹಾಕ್ಕೊಳ್ತಿದ್ದೀನಿ. ಒಂದು ಚಮಚ ಆಗೋಷ್ಟು ಸಾಸಿವೆನ ಹಾಕೋಬೇಕು. ನಂತರ ಒಂದು ಮೂರರಿಂದ ನಾಲ್ಕು ಚಿಟಿಕೆ ಆಗೋಷ್ಟು ಸಾಸಿವೆನ ಸೇರಿಸ್ಕೊಂಡ್ರೆ ಆಯಿತು. ಇದನ್ನು ನಿಧಾನ ಉರಿಯಲ್ಲಿಟ್ಟು ಕಾಸ್ಕೋಬೇಕಾಗುತ್ತೆ. ಸಾಸಿವೆ ಚಟಪಟ ಅಂತ ಸಿಡಿಯುತ್ತಲ್ಲ, ಅಷ್ಟರ ತನಕ ಕಾಯಿಸ್ಕೊಂಡ್ರೆ ಆಯಿತು. ನೋಡಿ, ಇವಾಗ ನಿಧಾನ ಉರಿಯಲ್ಲಿಟ್ಟು ಕಾಯಿಸಿದ್ರೆ ಈ ರೀತಿಯಾಗಿ ಚೆನ್ನಾಗಿ ಮಸಾಲೆ ಫ್ರೈ ಆಗುತ್ತೆ. ಇವಾಗ ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ.
ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೋಬೇಕು. ನಾನು ಕಾಲು ಚಮಚದಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿನ ಸೇರಿಸ್ಕೊಂಡ್ರೆ ಆಯಿತು. ತೆಂಗಿನಕಾಯಿನೇನು ಹುರ್ಕೊಳ್ಳೋದೇನು ಬೇಡ, ಸ್ಟವ್ ಆಫ್ ಮಾಡಿದ ಮೇಲೆ ಹಾಕ್ಕೊಂಡ್ರೆ ಆಯಿತು.
ಆಮೇಲೆ ಇದನ್ನು ರುಬ್ಕೋಬೇಕು. ನಂತರ ನೋಡಿಲಿ ಬೇಳೆ, ಟೊಮೆಟೊ, ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ.
ಇದಕ್ಕೆ ರುಬ್ಬಿದಂಥ ಮಸಾಲೆನ ಈಗ ಸೇರಿಸ್ಕೊಳ್ತಿದ್ದೀನಿ. ಇಷ್ಟು ಬೆಂದರೆ ಸಾಕು, ಒಂದು ವಿಷಲ್ ಬಂದರೆ ಸಾಕು, ಜಾಸ್ತಿ ಏನು ಬೇಯಿಸೋದು ಬೇಡ. ನೋಡಿ, ಇವಾಗ ಮಸಾಲೆ ರುಬ್ಬಿ ತಯಾರಾಗಿದೆ. ಇದನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕ್ಕೊಂಡಾದ್ರ ಮೇಲೆ ಒಂದು ಸಲ ಸೌಟಲ್ಲಿ ತಿರುಗಿಸ್ಕೊಬಿಡ್ಬೇಕು. ಆನಂತರ ನೀರೆಷ್ಟು ಬೇಕೋ ಆಮೇಲೆ ಸೇರಿಸ್ಕೊಂಡ್ರಾಯ್ತು. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ಎಲ್ಲ ಸೇರಿಸ್ಕೊಂಡಾದ್ಮೇಲೆ ಇವಾಗ ಉಪ್ಪನ್ನು ನೋಡ್ಕೋಬೇಕು. ಉಪ್ಪು ಏನಾದರೂ ಕಡಿಮೆ ಆದರೆ ಈ ಸಮಯದಲ್ಲಿ ಹಾಕ್ಕೊಂಡ್ರೆ ಒಳ್ಳೆಯದು. ಉಪ್ಪೆಲ್ಲ ಹಾಕಿ ಆದಮೇಲೆ ಇದನ್ನು ಒಂದೆರಡು ಕುದಿ ಚೆನ್ನಾಗಿ ಬರೋದಕ್ಕೆ ಬಿಟ್ಬಿಡಬೇಕಾಗುತ್ತೆ. ಅಷ್ಟರಲ್ಲಿ ನಾನಿಲ್ಲಿ ಒಗ್ಗರಣೆಯನ್ನು ತಯಾರು ಮಾಡಿ ಇಟ್ಕೊಳ್ತೀನಿ. ಒಗ್ಗರಣೆಗೆ ಒಂದರಿಂದ ಎರಡು ಚಮಚ ಆಗೋಷ್ಟು ಎಣ್ಣೆನ ಹಾಕ್ಕೊಂಡ್ರೆ ಆಯಿತು. ನಂತರ ಸಾಸಿವೆನ ಸೇರಿಸ್ಕೋಬೇಕು. ಸಾಸಿವೆ ಚಟಪಟ ಅಂತ ಇದ್ದಂಗೆ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸಮೇತವಾಗಿ ಜಜ್ಜಿ ಹಾಕಬೇಕಾಗುತ್ತೆ. ಸಿಪ್ಪೆ ತೆಗೆದು ಹಾಕಬೇಡಿ, ಆವಾಗ ರುಚಿ ಬರಲ್ಲ. ಹಾಗಾಗಿ ಸಿಪ್ಪೆ ಸಮೇತವಾಗಿ ಹಾಕಿ. ಇವಾಗ ಒಗ್ಗರಣೆ ಹೊಂಬಣ್ಣ ಬಂದಿದೆ, ಇಷ್ಟು ಬಂದರೆ ಸಾಕು. ನೋಡಿ, ಇಲ್ಲಿ ಸಾರು ಚೆನ್ನಾಗಿ ಎರಡು ಮೂರು ನಿಮಿಷ ಕುದ್ದಿದೆ, ಸಾಕಾಗುತ್ತೆ ಇಷ್ಟು. ಇಷ್ಟು ಕುದ್ದಾದಮೇಲೆ ಇವಾಗ ಒಗ್ಗರಣೆ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದನ್ನು ಈ ಸಾಂಬಾರಿಗೆ ಹಾಕ್ಕೊಂಡ್ರಾಯ್ತು. ನಾನಿಲ್ಲಿ ಈಗ ಒಗ್ಗರಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಸಾಂಬಾರು ಕೆಲಸ ಮುಗೀತು. ಎಷ್ಟು ಬೇಗವಾಗಿ ಎಷ್ಟು ಸುಲಭವಾಗಿ ಮಾಡ್ಬೋದಲ್ವ ಈ ಸಾಂಬಾರು. ಹಬ್ಬದ ಸಮಯದಲ್ಲಂತೂ ತುಂಬಾ ಬೇಗ ಬೇಗವಾಗಿ ಮಾಡ್ಕೊಂಡು ಬಿಡ್ಬೋದು. ಖಂಡಿತವಾಗ್ಲೂ ಈ ಸಲ ನಿಮ್ಮ ಮನೇಲಿ ಗೌರಿ ಹಬ್ಬಕ್ಕೆ ಮಾಡ್ತೀರಲ್ವ, ತುಂಬಾ ಚೆನ್ನಾಗಿರುತ್ತೆ ರುಚಿ ಕೂಡ. ಈ ಸಾಂಬಾರನ್ನು ಬಿಸಿ ಬಿಸಿ ಅನ್ನದೊಟ್ಟಿಗೆ ಸಾಂಬಾರು ಹಾಕ್ಕೊಂಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಬದಿಯಲ್ಲಿ ನೆಂಚ್ಕೊಳ್ಳೋಕ್ಕೆ ಮಾವಿನ ಮಡಿ ಉಪ್ಪಿನಕಾಯಿ ಇರುತ್ತಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮಲೆನಾಡಲ್ಲಿ ಯಾವಾಗಲೂ ಸಿಗುತ್ತೆ ಇದು. ಎಲ್ಲರ ಮನೆಯಲ್ಲೂ ಯಾವಾಗಲೂ ಮಾವಿನ ಮಡಿ ಉಪ್ಪಿನಕಾಯಿ ಇದ್ದೇ ಇರುತ್ತೆ. ಹಾಗೆ ಉಪ್ಪಿನಕಾಯಿ ಹಾಕ್ಕೊಂಡು ಒಂದು ಬದೀಲಿ ಹಪ್ಪಳ ಇಟ್ಕೊಂಡು ತಿಂತಾಯಿದ್ರೆ ಆಹಾ, ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.